ಹಾಯ್ ಹಲೋ ಫ್ರೆಂಡ್ಸ್, ಇದು ಇವತ್ತು ನಮ್ಮ ಅಕ್ಕನ ಮಗ ಬರ್ಡೇ ಇತ್ತು, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದೀವಿ. ಕರೆದಿದ್ದಾರೆ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಬನ್ನಿ ಅಂತ. ಹೋಗ್ಬಿಟ್ಟು ಮತ್ತೆ ನೈಟ್ ಬಂದುಬಿಡೋಣ ಅಂತ. ಸ್ಟಾರ್ಟ್ ಆಯ್ತು ಅವ್ರದಿಂದು. ಸಾಯಂಕಾಲ ಹೊಂಟೀವಿ. ಇದು ಕೆಲಸದ ದಿನ ಬೇರೆ, ಟ್ರಾಫಿಕ್ ಇರುತ್ತೆ ಅಲ್ಲ. ದೀಪಾವಳಿಗೆಲ್ಲ ಲೈಟ್ ಹಾಕ್ಬಿಟ್ಟವ್ರು. ಇವಾಗ ನೈಟ್ ಎಲ್ಲಿ ನೋಡಿದ್ರು ದೀಪಾವಳಿ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಎಲ್ಲ ಲೈಟ್. ಇದು ಪ್ಲ್ಯಾನೇ ಇರಲಿಲ್ಲ, ಸಡನ್ ಪ್ಲ್ಯಾನ್ ಇದು. ಹೋಗೋ ಐಡಿಯಾನೇ ಇರಲಿಲ್ಲ. ಅವರು ಸಡನ್ನೇ ಫೋನ್ ಮಾಡಿಬಿಟ್ಟು ಕೆಸಿ ಬನ್ನಿ, ಬೇಕಾದ್ರೆ ನೈಟ್ ಹೋಗಟ್ರಿ ಅಂದರು. ಸರಿ ಆಯ್ತು ಹೋಗಿ ಬರೋಣ ಅಂತ ಹೋಗಿ ಬರ್ತಾ ಇದೀವಿ. ನೋಡಿ ಸಾಯಂಕಾಲ ಟೈಮಿಗೆ ಹೊಂಟೀವಿ. ಎಲ್ಲ ಆಫೀಸ್ ಮುಗ್ಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ ಜನ. ಟ್ರಾಫಿಕಲ್ಲಿ ಇನ್ನೇನು ಮನೆಗೆ ಹೋಗೋಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ನಾನಂತೂ ಇದೇ ಫಸ್ಟ್ ಟೈಮ್ ಇಷ್ಟು ಜನಕ್ಕೆ ನೋಡಿದ್ದು. ಯಾಕೆ ಊರಿಗೆ ಹೋಗಾಗಷ್ಟೇ ನಾವು ಹೋಗ್ತಿದ್ವಿ.
ಅಲ್ಲ, ನಾನು ಇದೇ ಥರ, ನಾನು ಇದೇ ಫಸ್ಟ್ ನೋಡ್ತಾ ಇರೋದು.
ಹಬ್ಬ ಇರೋದ್ರಿಂದ,
ಎಷ್ಟು ಜನ ಅದಾರ ನೋಡಲ್ಲಿ.
ಹಬ್ಬ ಅಲ್ಲ, ಅದಕ್ಕೆ ಅಷ್ಟು ಜನ.
ಹಬ್ಬ ಅಲ್ಲಲೇ ಅದು, ಆಫೀಸಲ್ಲಿ ಅಷ್ಟು ಜನ ನಿಂದಿರ್ತಾರೆ.
ಹೌದನ?
ಇದ್ರ ಹತ್ರ ಇಲ್ಲಿ ಆಫೀಸ್ ಇದೆ ನೋಡಿ, ಎಲ್ಲ ಸಾಫ್ಟ್ವೇರ್ ಕಂಪ್ನಿಗಳು ಇಲ್ಲಿರೋದ್ರಿಂದ ಈ ಕಡೆ ಸೈಡಲ್ಲಿ ನಿಂದಿರ್ತಾರೆ ಅವ್ರು. ಕ್ಯಾಬ್ಗಳು ಬರ್ತಾವ ಅಂತಂದು ಹೇಳ್ಬಿಟ್ಟು ಈ ಕಡೆ ಸೈಡಲ್ಲಿ ನಿಂದಿರ್ತಾರೆ ಅವರು.
ಹೌದನ? ಆದರೂ ಇವತ್ತು ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು.
ಅಲ್ಲಿ ನೋಡು,
ಯಾಕಂದರೆ ಗೊತ್ತಿಲ್ಲ, ಸಾಯಂಕಾಲ ಟೈಮ್ ಮಂಗಳವಾರ ಹಂಗಿತ್ತಲ್ವ, ಆಫೀಸ್ಗೆ ವರ್ಕ್ ಹೋಗೋರು ಜಾಸ್ತಿ ಜನ ಇದ್ರೋ ಏನೋ. ನಮಗಂತೂ ಹಾಫ್ ಆನ್ ಅವರ್ 20 ನಿಮಿಷಲ್ಲಿ ಹೋಗೋದನ್ನ
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅದು.
ಮನೆಗೆ ಬಂದ್ವಿ. ಇವಾಗ ನಾವು ಅಲ್ಲಿ ಕಾರ್ ನಿಂದ್ರಿಸ್ಬಿಟ್ಟು ಸರ್ಪ್ರೈಸಾಗಿ ಹೋಗೋಣ ಅಂತ ಹೋಗ್ತಾ ಇದ್ವಿ.
ಸುಮಾರು ಅವ್ರಿಗೆ ಹೇಳ್ದಂಗೆ ಹೋಗೋಣವ.
ಇವಾಗೆಲ್ಲ ಇದು ನಮ್ಮ ಸಣ್ಣ ಅಕ್ಕ, ಅವಾಗಲೇ ನಮ್ಮ ದೊಡ್ಡಕ್ಕರು, ಇದು ನಮ್ಮ ಸಣ್ಣಕ್ಕರ ಮನೆಗೆ ಹೋಗಿದ್ವಿ ಅಲ್ವ, ಇವಾಗ ನಮ್ಮ ದೊಡ್ಡಕ್ಕರ ಮನೆಗೆ ಬಂದ್ವಿ. ಇವಾಗ ನೋಡಿ, ನಾವೊಂದು ಸುಮ್ಮನೆ ಒಂದು ಖಾಲಿ ಬಾಕ್ಸ್ ತೊಗೊಂಡು ಹೋಗಿದ್ದೆ. ಅದರಲ್ಲಿ ಹುಡುಗಗೂ ಸ್ವಲ್ಪ ಕೆಮ್ಮು ನೆಗಡಿ ಆಗಿದ್ದು ಸಿರಪ್ ಇತ್ತು. ಅದಕ್ಕೆ ನಿನಗೆ ಬರ್ಡೇಗೆ ಗಿಫ್ಟ್ ತಂದೀನಿ ಅಂತ ಹೋಗಿ ಸ್ವಲ್ಪ ಪ್ರ್ಯಾಂಕ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಅವನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಅಲ್ಲಿ ಅದ ನೋಡಿ, ಆ ಕಡೆ ಒಳಗಿರ್ಬೇಕು ನೋಡು.
ಒಳಗಿದ್ದಾನೆ ಅಲ್ಲಿ,
ಅಲ್ಲಿ ವಾಯ್ಸ್ ಕೇಳಿಸ್ತಾ ಇದೆ ನೋಡು.
ಅಡುಗೆ ಮನೆಯಾಗಿದ್ದಾನೆ.
ಏ ಬರ್ತಡೆ ಬಾಯ್, ಏನು ಮಾಡ್ತಾ ಇದೆಯಪ್ಪ?
ನಾವು ನೋಡಿ ತಗೋಪ್ಪ happy birthday, ನಿನಗೆ ಸ್ವೀಟ್ ತಂದಿ ಅಂತ ಓಪನ್ ಮಾಡ್ತಾ ಇದ್ದಾನೆ. ಪಾಪ ಫುಲ್ ಎಕ್ಸೈಟಲ್ಲಿ ಖಾಲಿ ಡಬ್ಬ ಕೊಟ್ಟಿದ್ದೀವಿ.
ಓಪನ್ ಮಾಡು.
ಅವರಂತೂ ಫುಲ್ ಶಾಕ್ ಏನೋ.
ಹೆಂಗಿದೆ ಗಿಫ್ಟು?
ಅದು ಏನಾಗ್ಬಿಟ್ಟೈತಿ, ಸ್ವಲ್ಪ ಅಲ್ಲಿ ಮೈಕ್ ಆಫ್ ಆಗ್ಬಿಟ್ಟೈತೆ, ಅವ್ರು ಮಾತಾಡಿದ್ದೆಲ್ಲ ಬಂದಿಲ್ಲ.
ಇಲ್ಲಿ ಅಂತೂ ನಮ್ಮ ಅಕ್ಕನ ಮಗಳು ಲಾಭನ ಹಾಕಿದ್ಲು. ನಮ್ಮ ಕಡೆ ಲಾಭನ ಅಂತಾರೆ. ಧೂಪ ಹಾಕ್ತಾ ಇದ್ದಾಳೆ. ಸಾಯಂಕಾಲ ದೀಪ ಹಚ್ಬಿಟ್ಟು ಅದೇನೋ ಗೊತ್ತಿಲ್ಲ, ಬೆಂಕಿ ಒಲೆ ಹಾಕಿದ್ರಲ್ಲ, ಹಂಗಾಗಿ ಧೂಪ ಹಾಕ್ತಿದ್ದಾಳೆ ನೋಡಿ. ನಮ್ಮ ಪ್ರಿಯಾಂಕಾ ಹಾಯ್ ಮಾಡ್ತಾಳೆ, ಎಷ್ಟೊಂದು ನಾಚ್ಕೊತಾ ಇದ್ದಾಳೆ ನೋಡಿ. ಇವಾಗ ಇಲ್ಲಿ ಬರಟಿಗೆಲ್ಲ ಆಲ್ರೆಡಿ ಬಿರಿಯಾನಿ ರೆಡಿ ಮಾಡಿದ್ರು. ನಾವು ಹೋಗೋದು, ಕೇಕ್ ಕಟ್ ಮಾಡೋದು, ಊಟ ಮಾಡೋದೇ ಇತ್ತು. ಸಖತ್ತಾಗಿತ್ತು ಬಿರಿಯಾನಿ ಮಾತ್ರ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಆಮೇಲೆ ಮತ್ತೆ ನಾವು ಹೋಗೋದ್ರಾಗ ಟೀ ರೆಡಿ ಆಗಿತ್ತು. ಬರ್ತಾರಂತ ಗೊತ್ತೈತಲ್ಲ, ಟೀ ಕುಡಿತಾರಂತ ಟೀ ಕುಡಿದ್ವಿ ಸ್ವಲ್ಪ ಹೊತ್ತು.
ಒಲೆ ಮೇಲೆ ಮಾಡಿ ಟೇಸ್ಟ್ ಎಲ್ಲ ಚೆನ್ನಾಗಾಗಿತ್ತು. ಏನಂದರೆ ಟ್ರಾಫಿಕಲ್ಲಿ ತಲೆ ನೋಯೋದಕ್ಕೂ ಅವ್ರು ಮಾಡಿದಕ್ಕೂ ಸರಿ ಹೋಯ್ತು.
ಕೇಕ್ ಕೇಕ್ ಬಂತು ಕೇಕು. ಎಷ್ಟೈತಿ?
2 KG.
ಇವರೇ ನೋಡಿ ಬರ್ಡೇ ಬಾಯ್. ಆಯ್ ಮಾಡೋ ಬರ್ಡೇ ಬಾಯ್. ಸುಮ್ಮನೆ ಕುಂತಾರೆ, ಯಾವಾಗ ಕೇಕ್ ಕಟ್ ಆಗುತ್ತೆ ಅಂತ. ಕೇಕ್ ಯಾವಾಗ ತಿನ್ನವಂತ. ಆಮೇಲೆ ತೋರ್ಸಮ್ಮ. ಇವ್ರದೊಂದು ಜೋರು ನಡೆದಿರ್ತೈತಿ ಅಲ್ಲ? ಎಲ್ಲರೂ ಒಂದ್ ಕಡೆಗಿದ್ರೆ ನಿಮ್ದೊಂದ್ ಕಡೆಗೆ ಏನಾ ರೆಡಿ ಮಾಡಕತ್ತವ್ರು ಕೇಕ್ ತಂದು. ಕೇಕ್ ನೋಡಿ, ಇವಾಗ ಕೇಕ್ ಕಟ್ ಮಾಡಕ್ ರೆಡಿ ಮಾಡಕತ್ತೀವಿ. ಎಲ್ಲ ಟೇಬಲ್ ಹಾಕ್ಬಿಟ್ಟು ನಾಲ್ಕು ಮೂಲಿಗೆ ಒಂದೊಂದು ಇಡು.
ಬರ್ತೀನಿ ಬರ್ತೀನಿ.
ಹಾಯ್ ಮಾಡ್ರಿ ಎಲ್ಲರೂ ಒಂದ್ಸರಿ.
ಹಾಯ್.
ಬಾಪ, ಕೇಕ್ ಕಟ್ ಮಾಡು.
ಬಂದೆ.
ಬರ್ರಿ ಬರ್ರಿ ಬರ್ರಿ.
ಕೇಕ್ ಮುಂದಿಟ್ರಿ, ಇದು ಎಲ್ಲ ಬಾಯಾಗ ನೀರ್ ಬರ್ತಾವ. ಏ ಕರಿಯಾರ, ಕೇಕ್ ಕಟ್ ಮಾಡಲ್ಲ.
ಏ ಬರ್ರಿ. ಇಲ್ಲ, ಅವ್ರು ಅಲ್ಲೇ ಅಲ್ಲಿ ಬಿಡು.
ಇಲ್ಲ, ಹುಡುಗರು ಇರ್ಲಿ.
ಇಗ್ರಿ ಆಟ ಕುಂತಾರೆ ಎರಡು ಸೈಡ್. ಒಬ್ಬ ಕಲ್ತಾನೆ ಈಗ.
ಬಾಗ್ಲ ಹಾಕೊಂಡ್ಬಿಟ್ರ ನೋಡಿ ಹೆಂಗ್ ಕಾಯ್ಕೊಂಡ್ ನಿಂತ್ರು. ಕರೆದ ಸಾಕ ಸೆಕಿ.
ಬರ್ರಿ ಬರ್ರಿ, ಆ ಕಡೆ ಬರ್ರಿ.
ಅದು ಡಮ್ ಅನ್ಸಾಗ ಕೇಕ್ ಹಿಡಿದ್ರೆ ಆಯ್ತು.
ಚಕ್ಕಿ ಕಟ್ಟ ಇರ ಸ್ವಲ್ಪ.
ನಾಲ್ಕು ಖರ್ಚು.
ಬರ್ತಾನೆ ಹೋತ ಅದು.
ಹಾ, ಎಲ್ಲ ಕಡೆ ಇಲ್ಲ. ಕೆಳಗಿಂದ ಹತ್ತಿ, ಹಿಂಗ್ ಕೆಳಗಿಂದ ಮಾಡ ಕೊಡ ಬೇಕಾದ್ರೆ.
ನನಗೆ ಅನ್ಸಕ್ ಬರಲ್ಲ, ಯಾರು ಅನ್ಸ.
ಹೋದ.
ಹೌದಾ? ಹಾ, ಹೇಳ್ರಿ. Happy birthday to you, happy birthday to you, happy birthday to you, happy birthday.
ಡಮ್ ಅನ್ಸು.
ಅಯ್ಯೋ, ಸಣ್ಣದೈತಿ ಸರಿ.
ನಮಗ್ ಮಾಡಿ ನಂಗ್ ಮಾಡಿ. ಯಪ್ಪೋ, ಮೈ ಮೇಲೆಲ್ಲ ಬಿತ್ತು.
ಅಲ್ಲ, ಅಯ್ಯೋ.
ಸದ್ಯ
ಸ್ವಲ್ಪ ತಡ್ರಿ ಒಂದ್ ನಿಮಿಷ. ನಾ ಫಸ್ಟ್ ನಾನು ತಿನ್ನಿಸ್ತೀನಿ.
ಅಣ್ಣ, ನೀವು ತಿನ್ಸ್ರ ಫಸ್ಟ್.
ನಾ ತಿನ್ನಿಸ್. ಹಾಂ,
ಬರ್ತಡ ನಿಂದು ನಿನಗ್ ತಿನ್ಸಂತೇಳ.
ನಡಿ ಇರ್ಲ.
ಇರಲೇ ಅಯ್ಯ ನೀನು.
ಅವ್ರ ಮಕ್ಕ ಕಾಣ್ಬೇಕಂತ.
ಯಾಕ ಬಾಯ್ ಸ್ವಲ್ಪ ಸಣ್ಣ ಮುಚ್ಚು.
ಹಾಂ, ಏ ಫೋಟೋ ತಕ್ಕಾರ.
ಪೂರ ಎಂದಕ್ಕಾಗಲ್ಲ.
ಅಯ್ಯ ಫೋಟೋ ಯಾರು ತೆಗಿಯಲ್ಲ.
ಏ, ನಗಸ್ಬ್ಯಾಡ್ರಿ.
ಬಾಯ್ ಅಡ ಸರಿ ಮಾಡ್ರಿ, ಬಾಯ್ ಮುಚ್ಚ ಸ್ವಲ್ಪ.
ಹಾಂ, ಆಯ್ತು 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 ಆಯ್ತು, ನೆಕ್ಸ್ಟ್ ನೆಕ್ಸ್ಟ್. ಹಾಂ.
ಅದು ತೆಗಿಯೋದು ಜಾರ್ಕೆಂಬಿರ್ತೀನಿ.
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ.
ಕೆಳಗಿಡ್ರಿ ಅವನ.
ಏ, ಇಲ್ಲ ನೋಡ ಬೋಳೆ.
ಕೂದಲ ಬೋಳ್ಯಾಕ ನೀನ.
ಇಲ್ಲ ನೋಡ್ರಿ. ಅಲ್ಲಿ ಗಾಡಿ ಬರ್ತದೆ. ಒಂದ್ ನಿಮಿಷ.
ಎಲ್ಲಾರು ಕೇಕ್
ಇಲ್ಲ, ಆಮೇಲೆ ತಿನ್ಸಂತ್ರಿ ಸ್ವಲ್ಪ.
ಹಾಂ.
ಆ ಕಡೆ ನೋಡ್ರಿ ಫೋಟೋ.
ಕಟ್ಟ ಮಾಡಿಲ್ಲ, ಇನ್ನು ಎಲ್ಲರೂ ತಿನ್ನಿಸ್ತಾ ಇದ್ದಾರೆ.
ನೀ ಬಾಯಿ ಮುಚ್ಚ ನೀನು.
ನೋಡಿ, ಪಟಾಕಿ ಹೊಡ್ಯಕತ್ತೈತಿ. ಕಲರ್ ಕಲರ್ ಪಟಾಕಿ.
ಸ್ವಲ್ಪ ಮ್ಯಾಗ ಇಲ್ಲ ಇಲ್ಲ.
ಕಟ್ ಮಾಡೋ ಕೇಕ್ ಆದ ಇಲ್ಲ.
ಕೇಕ್ ಆಮೇಲೆ ಇಡ್ಕರಿ.
ಇರ್ಲ ಇರ್ಲಿ. ಏ, ಓವರ್ ತಿನ್ಸ್ಬಾರ್ದು.
ಅಲ್ಲ, ಫೋಟೋಗಾರ ಕಾಣ್ಬೇಕಲ್ಲ.
ಹಿಂಗೆ ಹಿಡ್ಕರ ದೂರ ಹಿಡ್ಕ.
ಹಾಂ,
ಅದಿಲ್ದರ ಕಿಟ್ಟಿ ಗಿಟ್ಟಿ ಮಾಡ್ತಾರ.
ಬಾಗಲ ಏನ್ ಸ್ವಲ್ಪ.
ಇಲ್ಲ ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ.
ಹತ್ರ ಬರ
ಮಂದಿಗೆ ಅದ ಹೇಳ್ಬೇಕಂತ ಮಂದಿಗೆ ಅಂತ ಕಾಕಡೆಲ್ಲ ಹೋಗ್ತಾರೆ.
ಸಣ್ಣ ಕಣ್ಣು ಮುಚ್ತಾಳೆ ಏರೇ.
ವಿಡಿಯೋ ಮಾಡ್ಕತ್ತೆ, ಫೋಟೋ ಮಾಡ್ಕತ್ತೆ.
ಇದೆಲ್ಲ
ಮೂರ್ ಜನನು ಕೇಳಕ್.
ಕೇಕೆ ನೋಡತ್ತಂತಿಲ್ಲಿ ಅಂತ. ಸರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಹಾಂ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ. ಇದ್ರದ್ದು ನೋಡ್ಬಾರ್ರಿ, ಅದ್ರದ್ದು ನೋಡ್ರಿ.
ಅಕ್ಕ, ಇಲ್ಲಿ ನೋಡ.
ಹಾಂ.
ಕೇಕ್ ತಿನ್ನೋ ಸೋಕಿ ನನ್ಗಿಲ್ಲ, ತಂದಿರೋ ಕೇಕ್ ಹಾಳಾಗ್ಬಾರ್ದು ಅಂತ ತಿಂತಾ ಇದೀನಿ. ಕೇಕ್ ಗೀಕ್ ಎಲ್ಲ ತಿಂತಾ ಇದ್ದು ಒಂದು ಸೆಲ್ಫಿ ತಕೊಂತ ಇದ್ವಿ ವಿಡಿಯೋದಾಗ, ಇಲ್ವಾ? ಹಾ.
ಇರ್ರಿ ಇರ್ರಿ, ಹಂಗೆ ಇರ್ರಿ.
ವಿಡಿಯೋ ಸೆಲ್ಫಿ.
ಹಾಂ, ಏ ಹೋಗೇನ.
ಇವಾಗ ಫೋಟೋ ತೆಗಿತಾರ ಕಾಕ.
ಫೋಟೋ ಅಲ್ಲ, ಸೆಲ್ಫಿ.
ಫೋಟೋ ಬೇರೆ, ಸೆಲ್ಫಿ ಬೇರೆ.
360 ಡಿಗ್ರಿ.
ಹಾಂ. ಏ ಈಕಿಗೆ ಯಾಕೆ ಕೊಟ್ರಿ? ಈಕೆಲ್ಲ ಫುಲ್ ತುಂಬಿ ತುಂಬಿ ಕೊಟ್ಟು ಬಿಡ್ತಾಳೆ ನೋಡಿ. ಕೈ ಸಣ್ಣದಲ್ಲ ಇಕ್ಕಿದ್ದು, ದೊಡ್ಡ ದೊಡ್ಡದೈತಿ.
ಹೌದಲ್ಲ?
ಹಾಂ.
ಏ, ಅಷ್ಟೊಂದು ಬೇಡ, ತಗೊಂಡೋಗಿ ಸಾಕು. ಜಗ್ಗಿ ತಿನ್ಬಾರ್ದು ನೀವು ಸಣ್ಣ ಹುಡುಗರು.
ಊಟ ತಿನ್ನುವ ಸಾಗರ್ ನೀನು ಮಲ ಬಸ್ಸು ನೀವಂದ ಮಲ
ಹ್ಞೂ,
ನೋಡು,
ಊಟ ಮಾಡ್ತೀನಿ.
ತಿನ್ನು ಬರ್ಲಿ ತಿನ್ನು.
ಹಾಂ, ಸ್ವಲ್ಪ ಹಾಕ್ರಿ ಊಟ ಹೋಗೋಣ.
ಅದಕ್ಕೆ ತಿಂದು ಬಿಡ್ಲ.
ಇನ್ನೊಂದು ಹಾಕಿ ಅಲ್ಲಿ.
ತಗೋ. ಏನಿಲ್ಲ, ಪಟಾಕಿ ಇದು ಬರ್ಡೇ ಮಾಡೋದಿರ್ಲಿ, ಕಸ ನೋಡು.
ಹೌದಾನ?
ಗೂಡ್ಸ್ಬೇಕು ಇವಾಗ.
ಹ್ಞೂ.
ಎಲ್ಲ ಊಟಕ್ಕೆ ರೆಡಿ ಮಾಡಕತ್ತಾರ. ಎಲ್ಲ ಊಟಕ್ಕೆ ರೆಡಿ.
ಮಾತಾಡಕ್ ಬರ್ತೈತೆ ಇಟ್ಟು ಉದ್ದ.
ಹಾ, ಊಟಕ್ಕೆ ರೆಡಿ.
ಹಾಂ. ಹ್ಞೂ, ಮತ್ತೆ ಹೊಟ್ಟೆ ಸತ್ತವ. 9 ಗಂಟೆ ಆಗಲೇ, 9:30 ಆಗ್ತಾನ.
ಅವು ನೆಲದ ಮೇಲೆ ಇಟ್ಟು ಹಾಕಾವು, ಕೈಯಾಗ ಹಿಡ್ಕಂದಲ್ಲ.
ಮತ್ತೆ ಎಲ್ಲಿ ಕಟ್ಟ?
ಏ.
ನೀನು ಬಾರ.
ಬರ್ತೈತೆ ತಗೋ.
ಇದು ಯಾರ್ದಿದ? ಏ ಇವೇಕ.
ಇವೇಕಂದ್ ನೋಡೋದು.
ಎತ್ತ ಯಾಕೆ ನಿನ್ನ ಅಂಗಡಿ?
ಸ್ವಲ್ಪ ಮಳೆ ಬಂದಿದ್ದಕ್ಕೆಲ್ಲ ತಣ್ಣಗಾಗ್ಬಿಟ್ಟೈತಿ,
ಕಾಲಾಗ ಇಟ್ಕೊಂತ
ಕತ್ತಲಾಗ್ಬಿಟ್ಟೈತೆಲ್ಲ. ಹಾಂ, ಇಲ್ಲೇ ಅದಾವ ಇರು, ಕೊಡ್ತೀನಿ.
ನೀರು ಇಲ್ಲೆಲ್ಲ ಇರ್ತವಲ್ಲ.
ಅಯ್ಯಪ್ಪ. ತಗೋ.
ಹೌದಾನ?
ಏನಾಯ್ತಾ?
ಸ್ವಲ್ಪ ನೀರು ಕುಡಿದ್ರೆ.
ಹೊಟ್ಟೆಗೆ ಹೋಗ್ತದೇನು?
ಹ್ಞೂ.
ತಗೋ, ಅಲ್ಲೇ ಅದ ನೋಡಿ ನೀರು, ಅಲ್ಲೇ ಐತೆ ನೋಡಿ, ತಗೋ. ಸಾವ್ಕಾಶ ಚೆಲ್ಲಿಗೆ ನೀವು ಕುಂಟ್ಕೋತ ಕುಡಿ. ಕಡೆ ತೊಗೊಂಬೈತು, ನಾ ಐಸ್ ಕುಡಿತೀನಿ, ಚಲ್ ಬೇಡ.
ಮಸ್ತ್ ಆಯ್ತು.
ಹಾಂ,
ಬಿರಿಯಾನಿ ಮಸ್ತ್ ಆಯ್ತಾನ?
ಚಲೋ ಆಗ್ಯದ.
ಹ್ಞೂ.
ಹ್ಞೂ. ಅವನು ಮುಂದೆ ಇಡ್ಲತ್ತಾನ, ಕೈ ಚಾಚ್ಲತ್ತಾನ ನಾನು. ಆ ಸಾಗರ ನಿನಗೆ,
ಏ ಇವೇ ಗುಂಡೆ ಇಟ್ಟಾನ ಬಿಡು, ಉಣಲ್ಲ ಅವ.
ಸಾಗರ್ಗೆ.
ಸಾಗರ್ಗ.
ಹ್ಞೂ ಹ್ಞೂ.
ಉಣ್ತೇನೆ ಇರು.
ಯಾಕ?
ಕೆಂಬಿ ಕೊಡೆ ನೀರಿಗೆ.
ಜಾಸ್ತಿ ತಿನ್ಬಾರ್ದು.
ಹಂಗೆ ಬರಲ್ಲ ಒಬ್ಬೊಬ್ರು.
ಹ್ಞೂ.
ಹತ್ರ ಮಕ.
ಬರ್ಡೇ ಮುಗ್ಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಟೈಮ್ 10:30 ಆಗೈತಿ. ಎಲ್ಲ ಊಟ ಗೀಟ ಮಾಡ್ಕೊಂಡು ಹೋಗ್ತಾ ಇದೀವಿ. ಇವತ್ತಿನ ಲಾಗ್ ಹೀಗಿತ್ತು. ಯಾರ್ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಲ್ದೆ, ಹಾಗೆ ಯಾರು ವಿಡಿಯೋ ಫುಲ್ ನೋಡಿದಿರ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿ, ಲೈಕ್.
ಲೈಕ್ ಮಾಡಿ, ಲೈಕ್ ಲೈಕ್.
ಟೈಮ್ ಆಗೈತಿ 10:30, 10:21. ರೋಡ್ ಇವಾಗ ಖಾಲಿ ಇದೆ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.